ನಾನು 9 ಬಿ ತರಗತಿಯಲ್ಲಿ ಓದುತ್ತಿದ್ದೇನೆ. ಚಟಪಟ ಚಟಪಟ ಮಳೆ ಬಂದಿತು ನೋಡೆ, ಹಕ್ಕಿಗಳು ಸಂತಸದಿ ಸೇರಿದವು ಗೂಡೆ. ಸೂರ್ಯನು ಆಕಾಶದಲ್ಲಿ ಮರೆಯಾಗಿರಲು ಇದುವೇ ಸೂಚನೆ ಮಳೆ ಬರಲು. ಮಳೆಯು ಭೂಮಿಗೆ ಬಿದ್ದು ಸುಗಂಧವ ಚೆಲ್ಲುತ್ತಿರಲು ನಮಗಿದುವೇ ಸಂತಸದ ಅಚ್ಚರಿಯೊನಲು. ತೋಡಿನಲ್ಲಿ ತುಂಬಿ ಹರಿಯಲು ನೀರು, ಮಕ್ಕಳು ದೋಣಿ ಮಾಡುತ್ತಲಾಡಿದರು. ಒದ್ದೆಯ ಹೊರ.
ವರ್ಷದ ಮೊದಲ ಮಳೆ ಮುಂಗಾರು ಮಳೆ. ಆಗುವುದು ವ್ಯವಸಾಯದ ರಗಳೆ, ಅದರಲ್ಲೂ ತೆಗೆಯಬೇಕು ಬೇಡವಾದ ಕಳೆ. ಮುಂಗಾರು ಮಳೆ ಅತಿಯಾಗಿ ಬಂದರೆ ಗದ್ದೆ ಬಯಲುಗಳೆಲ್ಲ ಆಗುವುದು ಹೊಳೆ. ಅದೇ ಮುಂಗಾರು ಮಳೆ ಹಿತಮಿತವಾಗಿ ಬಂದರೆ ಬರುವುದು ಒಳ್ಳೆಯ ಬೆಳೆ. ಅದೇ ಮುಂಗಾರು ಮಳೆ ಹಿತಮಿತವಾಗಿ ಬಂದರೆ ಬರುವುದು ಒಳ್ಳೆಯ ಬೆಳೆ. ಆವಾಗ ಕಾಣಬಹುದು ರೈತರ ಮೊಗದಲ್ಲಿ ಮಂದಹಾಸದ ಕಳೆ. ಧನ್ಯವಾದ.
ನನ್ನ ಹೆಸರು ಶ್ರೀರಕ್ಷಾ. ನಾನು 9 ಬಿ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಂಜಿನ ಮೋಡಗಳು ಆಕಾಶದಲ್ಲಿ ಇಳಿದು ಸೂರ್ಯನ ಕಣ್ಣು ಮುಚ್ಚಿಸಿದವು. ಬಿಸಿಲು ಬೆಳಕನ್ನು ಕ್ಷಣದಲ್ಲೇ ಆವರಿಸಿ, ಕತ್ತಲನ್ನು ಭೂಮಿಗೆ ಹೊದಿಸಿ, ತಂಪು ಗಾಳಿಯನ್ನು ಬೀಸಿದವು. ಗುಡುಗು ಸದ್ದಿನ ದಿಬ್ಬಣದೊಂದಿಗೆ ಮಿಂಚಿನ ಮಳೆಗೈದವು. ಸಕಲ ಜೀವ ಸಂಕುಲಗಳು ಖುಷಿಪಟ್ಟವು.
ನಮಸ್ಕಾರ, ನನ್ನ ಹೆಸರು ಶ್ರದ್ಧಾ. ನಾನು 10ನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ಮಂಜಿನ ಮೋಡಗಳು ಆಕಾಶದಲ್ಲಿಳಿದು ಸೂರ್ಯನ ಕಣ್ಣು ಮುಚ್ಚಿದವು. ಬಿಸಿಲು ಬೆಳಕನ್ನು ಕ್ಷಣದಲ್ಲಿ ಆವರಿಸಿ, ಕತ್ತಲನ್ನು ಭೂಮಿಗೆ ಹೊದಿಸಿ, ತಂಪು ಗಾಳಿಯನ್ನು ಬೀಸಿದವು. ಗುಡುಗು ಸದ್ದಿನ ದಿಬ್ಬಣದೊಂದಿಗೆ.
ಎ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಳೆ ಮಳೆ ಮಳೆ, ಇಳೆಯಲ್ಲಿ ಆಗುವುದು ಬೆಳೆ. ಮಳೆ ಬಿದ್ದರೆ ಹೊಲದಲ್ಲಿ ಆಗುವುದು ಕಳೆ, ತೆಗೆಯಲು ಮೈ ಆಗುವುದು ಕೊಳೆ. ಮಳೆ ಹನಿಯು ಬರುವುದು ಆಕಾಶದಿಂದ, ಆ ಹನಿಯಲ್ಲಿ ನೆನೆದು ಭಾರಿ ಆನಂದ, ಬೇಗನೆ ಬಾರೋ ನೀ ಕಂದ. ಮಳೆ ಬರುವಾಗ ವಾತಾವರಣವಾಗುವುದು ತಂಪು, ಸಮುದ್ರದಲ್ಲಿ ಇಳುದು ಮಿಂಚಿನ ಸೊಂಪು. ಮಳೆ ಬಂದಾಗ ತುಂಬುವುದು ಸಮುದ್ರ, ಸಮುದ್ರದ ತೆರೆ ಬಂದಂತೆ ಮನಸ್ಸಿಗೆ ಇಂಪಾದ.
ಅಂಗಳದಲ್ಲಿ ನೀರು ಹರಿಯಿತು. ತುಂಬಿದ ನೀರಲ್ಲಿ ಮಕ್ಕಳ ಸಂಭ್ರಮವು, ಕಾಗದದ ದೋಣಿಯಲಾಡುವುದೇ ಚೆಂದವು. ಎಂಥ ಮಜವು ದೋಣಿಯ ಸಂಗವು, ಒದ್ದೆಯೇ ಆಗಲು ಮುಳುಗಲು ದುಃಖವು. ಬಟ್ಟೆಯು ಒದ್ದೆಯು ಸಿಕ್ಕಿತು ರಜೆಯು, ಮನೆ ಕಡೆ ಚಿತ್ತವು ನೆನೆಯಿತು ಹಲವ. ಅಮ್ಮನ ಅಡುಗೆಯು ಗರಿಗರಿ ಹಪ್ಪಳ, ಬೆಚ್ಚನೆ ಚಾದರ ಎಲ್ಲವೂ ಗಮ್ಮತ್ತು, ಬಿಡದೆ ಸುರಿದರೆ ಬಿರುಮಳೆ ಈ ಹೊತ್ತು. ಗುಡುಗು ಸದ್ದು ಮಾಡಿದ್ದು ಬಚ್ಚಿಟ್ಟ ಮೊಳಕೆಯ ಅಂಕುರಿಸಲು, ಮಿಂಚು ಸೀಳಿಕೊಂಡು ಬಂದದ್ದು ಮೋಡ ಕರಗಿದ ಸೂಚನೆ ನೀಡಲು, ಸಿಡಿಲು ಉರಿದುರುಳಿದ್ದು ಪ್ರಕೃತಿಯಲ್ಲಿ ಸಂಚಲನ ಮೂಡಿಸಲು, ನೀ ವಿಚಲಿತಗೊಂಡರೆ ಸುಖವೇನು, ನೀನೊಪ್ಪಿಕೊಳ್ಳದೆ ಹರುಷವೇನು. ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುತ್ತಿನ ಹನಿಗಳ ಜಲಕ ಮೆತ್ತನೆಯ ಅನುಭವ ಪುಳಕ. ಮಳೆಯ ಆಗಮನದಿಂದ ಭುವಿಯೆಲ್ಲ ಹಸಿರು ಚಾದರ ವರುಣ.
ನನ್ನ ಹೆಸರು ಭುವಿ. ನಾನು 10ನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಮುಂಗಾರು ಮಳೆ. ಆಕಾಶದಲ್ಲಿ ಕವಿದಿದೆ ಕರಿಮೋಡ, ಮುಂಗಾರು ಮಳೆಯ ಅಂದ ನೋಡ. ಚಿಗುರಿರುವ ಹಸಿರು ಹುಲ್ಲುಗಳ ಸಾಲದು, ಅದ ನೋಡಲು ನನ್ನೆರಡು ಕಣ್ಣುಗಳು ಸಾಲದು. ಗುಡುಗು ಸಿಡಿಲುಗಳ ಆರ್ಭಟ, ಕೋರ್ ಮಿಂಚುಗಳ ಬಣ್ಣದಾಟ. ಗದ್ದೆಯಲ್ಲಿ ಚಿಗುರಿರುವ ಹಸಿರು ಸಸಿಗಳ ನೋಡಲು ರೈತರಿಗದೆ ಸಂತಸದ ಹೊನಲು. ಬಿಸಿಲ ಮಳೆಗೆ ಮೂಡಿದೆ ಕಾಮನಬಿಲ್ಲು, ಅದು ಹೊರಸೂಸಿದೆ ಬಣ್ಣಗಳ ಬಿರುಕು. ಮಲೆನಾಡಿನಲ್ಲಿ ಚಿಗುರಿದ ಕಾಫಿಯ ಚಿಗುರು ಒಟ್ಟಿನಲ್ಲಿ ಮಳೆ ಬಂದರೆ ಎಲೆ.
ಚಲಿಸುತ್ತಿರಲು ಕಪ್ಪು ಮೋಡಗಳು ಅಂಧಕಾರವೇ ಆವರಿಸಿದೆ ಎನ್ನಲು, ಬೆಂಕಿಯ ಚೆಂಡಿನಂಥ ಮಿಂಚುಗಳು ಒಮ್ಮೆಗೆ ಬೆಳ್ಳಿ ಬೆಳಕನು ಸೂಸಲು, ಗಡಗಡ ನಡುಗಿಸು ಸಿಡಿಲಿನ ರಾಗಕ್ಕೆ ಪಳಪಳ ಹೊಳೆಯುವ ಮಿಂಚಿನ ಚಿತ್ರಣ. ನೋಡುತ್ತಲಿರಲು ಬೀಳಲು ಹನಿ ಹನಿ ಮುತ್ತಿನ ಚಿಪ್ಪಿಗೆ ಸಂತಸವು. ಮಳೆಹನಿಯಿಂದಲಿ ಹುಟ್ಟಿದ ನೀರ ಗುಳ್ಳೆಗಳು ಸ್ಪರ್ಶಿಸುವ ಮೊದಲೇ ಮಾಯವಾಗಲು, ಅರಳಿದ ಘಮಘಮ ಮಲ್ಲಿಗೆ ಹೂಗಳು ಮಳೆಹನಿಯ ನೋಡಿ ನಲಿಯುತ ಅರಳಲು, ಬಿಸಿಲಿಂದ ಬೇಸತ್ತ ಮನುಕುಲಕ್ಕೆ ತಂಪು ಧಾರೆ ಎರೆಯಲು ಸಂತಸವು. ಹನಿ ಮಳೆಯಲಿ ನೆನೆಯ ಬಯಸಲು.
ನನ್ನ ಕವನದ ಶೀರ್ಷಿಕೆ ಮುಂಗಾರು ಮಳೆ. ಚಂದನವನದ ಚಂದದ ಮಳೆಯೇ ಚಲಿಸುವ ಮೋಡದಿ ಗುಡುಗುವ ನಭದಿ ಹೊಳೆ ಹೊಳೆಯುತ್ತಲೀ ಸುರಿಯುತ್ತಿಹೆ. ಮಿಂಚಿನ ವೇಗದ ಸ್ವಾತಿಯ ಮಳೆಯೇ ಮುತ್ತಿನ ರೂಪದಿ ಹೊಳೆಯುತ್ತಿಹೆ. ಮಿಂಚಿನ ವೇಗದ ಸ್ವಾತಿಯ ಮಳೆಯೇ ಮುತ್ತಿನ ರೂಪದಿ ಹೊಳೆಯುತ್ತಿಹೆ. ಕಾಣದ ಜಗವ ನೋಡುವ ಜನರು ಕಾಣುವ ಮಳೆಯನ್ನು ನೋಡದೆ ಹೋದರು. ಕತ್ತಲೆ ಜಗದ ಸುತ್ತ ಊರಿನ ಚಂದದ ಮಳೆಯೇ ನಿನಗೆ ಮುಂಗಾರೆಂದು ಹೆಸರಿಡಲೆ. ಗುಡುಗುತಿಹ ಆ ನಭದಿ ಸುರಿಯುತಿಹ ಈ ಹನಿಯ ತ್ರಿಪದಿಯಲ್ಲಿ ಬರೆಯಲು ಸಾಧ್ಯವೇ? ಮೇಘನ ಲೋಕದ ಮಾಗದ ಹನಿಯೇ ಮೋಡಿಯ ಮಾಡಿಹೆ ಭುವಿಯಲ್ಲಿ. ಮೇಘನ ಲೋಕದ ಮಾಗದ ಹನಿಯೇ ಮೋಡಿಯ ಮಾಡಿಹೆ ಭುವಿಯಲ್ಲಿ. ಅಕ್ಷರವೆರಡೇ ಆದರೂ ನಿನ್ನನ್ನು ಲೆಕ್ಕಿಸಲಾಗ.
ವಿದ್ಯಾರ್ಥಿನಿಯರೇ, ನಿಮ್ಮ ಬಹಳಷ್ಟು ಗೆಳತಿಯರು ಇವತ್ತು ಚಂದ ಚಂದದ ಕವನಗಳನ್ನು ವಾಚಿಸಿ ನಿಜವಾಗ್ಲೂ ಇಲ್ಲಿ ಕವನಗಳ ಮಳೆಯನ್ನು ಸುರಿಸಿಬಿಟ್ರು. ಈಗಿನ ಕಾಲದಲ್ಲಿ ಕಥೆ ಕವನ ಓದೋರು ಬರೆಯೋರು ತುಂಬ ಕಡಿಮೆ ಆಗಿರುವಾಗ ನಿಜವಾಗ್ಲೂ ಒಂದಷ್ಟು ಜನರಾದರೂ ಧೈರ್ಯ ಮಾಡಿ ವೇದಿಕೆ ಏರಿ ಮೈಕ್ ಹಿಡಿದು ಕವನ ವಾಚಿಸಿದ್ದೇ ನಿಜವಾಗಲೂ ಅವರು ಅಭಿನಂದನಾರ್ಹರು. ಯಾಕಂದರೆ ವಿದ್ಯಾರ್ಥಿ ಜೀವನದಲ್ಲಿ ಇರಲಿ ತುಂಬ ಜನ ಏನು ಮಾಡ್ತಾರೆ, ಯಾರಿಗೆ ಬೇಕಾಯ್ತು ಅಲ್ಲಿ ಕೂತ್ಕೊಂಡೇ ಆರಾಮ್, ಇಲ್ಲಿ ಕೂತ್ಕೊಂಬೋಕ್ಕಿಂತ ಅಲ್ಲಿ ಕೂತ್ಕೊಂಡು ಆರಾಮ್ ಅಂತ ಬಿಟ್ಟಿರ್ತಾರೆ. ಆದರೆ ಮುಂದೆ ಅವರಿಗೆ ಜೀವಮಾನದಲ್ಲಿ ಯಾವತ್ತೂ ಸ್ಟೇಜ್ ಏರೋ ಧೈರ್ಯ ಬರೋದೇ ಇಲ್ಲ. ಆ ಸ್ಟೇಜ್ ಫಿಯರ್ ಅನ್ನೋದು, ಆ ಫೋಬಿಯಾ ಅನ್ನೋದು ಹೋಗೋದೇ ಇಲ್ಲ. ಈಗ ನೋಡಿ, ಎಷ್ಟೋ ಜನ ಮನೇಲಿ ಹೆಂಗಸರು ದೇವ್ರ ಮುಂದೆ ಕೂತ್ಕೊಂಡು ಎಷ್ಟು ಚಂದ ದೇವರ ನಾಮ ಸ್ಮರಣೆ ಮಾಡ್ತಾರೆ, ಭಜನೆ ಮಾಡ್ತಾರೆ. ಆದರೆ ಅದೇ ಎಲ್ಲರೂ ಫಂಕ್ಷನಲ್ಲಿ ಗೆಟ್ ಟುಗೆದರಲ್ಲಿ ಮೇಲೆ ಬಂದು ಒಂದು ಹಾಡು ಹಾಡು ನಂಗೆ ಹಿಡಿಯಪ್ಪ, ನಾ ಜೀವಮಾನದಲ್ಲಿ ಸ್ಟೇಜ್ ಏರಲಿಲ್ಲ, ನಂಗೆ ಆತಿಲ್ಲ ಅಂತ ಕೈ ಚೆಲ್ಲಿ ಬಿಡ್ತಾರೆ. ಸೊ ಅದಕ್ಕೆ ಏನಂದರೆ, ನಿಮಗೆ ಇಷ್ಟು ಒಳ್ಳೆ ನಿಮಗೆ ಪ್ರೋತ್ಸಾಹ ಕೊಡುವಂಥ ಒಂದು ವಿದ್ಯಾಸಂಸ್ಥೆ ಗುರುಗಳಿರೊತ್ತಿಗೆ ಅದರ ಸದುಪಯೋಗವನ್ನು ನೀವು ಪಡಿಬೇಕು. ಈಗ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆಲ್ಲ. ರಾಮಾಯಣ ಗೊತ್ತಿದೆಯಲ್ಲ, ಆಂಜನೇಯ ಗೊತ್ತಿದೆಯಲ್ಲ? ಆಂಜನೇಯ ಖಂಡಿತ ಗೊತ್ತಿರುತ್ತೆ. ಯಾಕಂದರೆ ಪರೀಕ್ಷೆ ಹತ್ರ ಬಂದಾಗ ನಿಮ್ಮ ಕೈ ಹಿಡಿದು ಆಂಜನೇಯ ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಬಂದು, ದೇವರೇ ನನ್ನ ಪೇಪರ್ ಲೈಕ್ ಆಗ್ತಿಲ್ಲ, ರಿಸಲ್ಟ್ ಮಾತ್ರ ಒಳ್ಳೇದಾಗಲಿ ಅಂತ ಬೇಡ್ಕೊಂಡಿರ್ತೀರಿ. ತಮಾಷೆ ಮಾಡೋದಷ್ಟೇ. ರಾಮಾಯಣದಲ್ಲಿ ಸೀತೆಯನ್ನು ರಾವಣ ಅಪಹರಣ ಮಾಡ್ಕೊಂಡು ಹೋಗಿರ್ತಾನೆ. ಈಗ ಸೀತೆಯನ್ನು ವಾಪಸ್ ಪಡಿಬೇಕಾದ್ರೆ ಏನು ಮಾಡಬೇಕು? ಸಮುದ್ರ ದಾಟಿ ಹೋಗಬೇಕು.